ಹಾಯ್, ನೀವು ನೋಡ್ತಾ ಇದ್ದೀರಾ Ratnam YouTube channel. ನಾನಿವತ್ತು ಹೊಸ ರೆಸಿಪಿಯೊಂದಿಗೆ ಬಂದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ ರೆಸಿಪಿಗೆ ಏನು ಬೇಕಂತ ನೋಡುವ. ಸ್ವಲ್ಪ ಬೆಲ್ಲ, ಸ್ವಲ್ಪ ಕಾಯಿ ತುರಿ, 1 ಕಪ್ಪಷ್ಟು ಬಾಯ್ಲ್ಡ್ ರೈಸ್. ನೀವು ನೋಡ್ತಾ ಗೊತ್ತಾಗ್ಬೋದು ನೋಡಿದ ತಕ್ಷಣ ಏನು ರೈಸ್ ಅಂತ ಇದು. ನಾವು ನಮ್ಮ ಕಡೆ ಎಲ್ಲವ ಇದನ್ನು ಕುಚ್ಚಲಕ್ಕಿ ಅಂತ ಕರಿತೀವಿ. ಇದರದ್ದೇ ಮೇನ್ ಪಾಯಿಂಟ್ ಇದು. ಈ ಫುಡ್ ತಿಂಡಿಗೆ ತುಂಬ ಚೆನ್ನಾಗಿರುತ್ತೆ ಇದು. ಈಗ ನಾನು ಒಂದು ಬಂಡಿ ಇಟ್ಟಿದ್ದೀನಿ. ಆ ಏನು ರೈಸ್ ಉಂಟಲ್ಲ ಅದನ್ನು ನಾನಿಲ್ಲಿ ಹುರ್ಕೊಳ್ಬೇಕು, ಚೆನ್ನಾಗಿ ಹುರ್ಕೊಳ್ಬೇಕು. ಹಾಗಾಗಿ ಇಟ್ಟು ಅದಕ್ಕೆ ಗ್ಯಾಸ್ ಆನ್ ಮಾಡಿ ಅದು ಬಂಡಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಅದು ಹುರಿಯುವಾಗ ಸಣ್ಣ ಬೆಂಕಿಯಲ್ಲಿ ಇಡಬೇಕು, ತೀರ ಸಣ್ಣ ಬೆಂಕಿಯಲ್ಲೇ ಇಟ್ಟು ನಿಧಾನವಾಗಿ ಫ್ರೈ ಮಾಡಬೇಕು. ನೋಡ್ತಾ ಇದ್ದರೆ ನಾನು ಸಣ್ಣ ಮಾಡಿದ್ದೇನೆ ಇಲ್ಲಿಗ. ಆ ಬಂಡಿ ಕಾದಿದೆ, ಸ್ವಲ್ಪ ಸ್ವಲ್ಪ ಹಾಕೊಳ್ತಾ ಹೋಗುವ. ನಾನಲ್ಲಿ 1 ಕಪ್ ತೊಗೊಂಡಿದ್ದನ್ನು ಏನಿಲ್ಲ ಅಂದ್ರೂ 4 ಭಾಗ ಮಾಡಿನೇ ಹಾಕ್ತಾಯಿದ್ದೀನಿ. ಡಿವೈಡ್ ಮಾಡಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಸ್ವಲ್ಪ ಅಕ್ಕಿ ಹಾಕಿಬಿಟ್ಟು ಫ್ರೈ ಮಾಡಬೇಕು. ನೀವು ನೋಡ್ತಾ ಇರಿ, ಇದು ಸ್ವಲ್ಪ ಮೊಟ್ಟೆ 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 ಥರ ಬರುತ್ತೆ ಅಕ್ಕಿ, ತುಂಬ ಚೆನ್ನಾಗಿರುತ್ತೆ. ನಮ್ಮ ಕಡೆ ಇದನ್ನು ಕೊಚ್ಚಲಕ್ಕಿ ಅಂತೀವಿ, ನೀವೆಲ್ಲ ಬಾಯ್ಲ್ಡ್ ರೈಸ್ ಅಂತಲೇ ಕರೀತಾರೆ ಹೊರಗಡೆ ಎಲ್ಲರೂ. ನಿಮ್ಗೆ ಗೊತ್ತಿರ್ಬೋದು. ನೀವು ಕರಾವಳಿ ಪ್ರದೇಶಕ್ಕೆ ಬಂದರೆ ಹೋಟೆಲಲ್ಲಿಗೆಲ್ಲ ಹೋದರೆ ಮೀನು ಸಾಂಬಾರು ಜೊತೆಗೆ ಬಾಯ್ಲ್ಡ್ ರೈಸನ್ನೇ ಕೊಡ್ತಾರೆ. ಅದೇ ಅಕ್ಕಿ ಇದು, ಅದರಿಂದನೇ ಬರುವಂಥ ತಿಂಡಿ. ನಮ್ಮ ಕಡೆ ಇದನ್ನು ಹೊರಕ್ಕಿ ಉಂಡೆ ಅಂತ ಕರಿತೀವಿ, ಕೆಲವರು ತಂಬಿಟ್ಟು ಅಂತ ಹೇಳ್ತಾರೆ. ಹಾಗಾಗಿ ನಾನು ಇದನ್ನು ಹೊರಕ್ಕಿ ಉಂಡಿನ ನಿಮ್ಗೆ ಯಾವ ರೀತಿ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ರುಚಿಕರವಾದ ತಿಂಡಿ ಇದು, ಮತ್ತು ತುಂಬ ಹಳೇ ಕಾಲ ತಿಂಡಿ ಇದು. ಹಳೇ ಕಾಲದಂದ್ರೆ ಹಳೇ ಕಾಲ ತಿಂಡಿ, ತುಂಬ ಚೆನ್ನಾಗಿರುತ್ತೆ. ಈಗಿನ ದಿನಗಳು ಇದನ್ನೆಲ್ಲ ಮರ್ತೇ ಬಿಟ್ಟಿದ್ದಾರೆ ಈ ಥರ ತಿಂಡಿಗಳನ್ನೆಲ್ಲ. ನೋಡ್ತಾ ಇದ್ದೀರಲ್ಲ, ಅದು ಮೊಟ್ಟೆ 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 ಬರ್ತಾ ಇದೆ, ವೈಟ್ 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 ನಿಮಗೆ ಕಾಣಿಸ್ತಾ ಇರ್ಬೋದು. ಕಲರ್ ಚೇಂಜ್ ಆಗುತ್ತೆ ಅಕ್ಕಿದು, ಪೂರ್ತಿ ಅಕ್ಕಿದು ಕಲರ್ ಚೇಂಜ್ ಆದಮೇಲೆ ನಿಮ್ಗೆ ಗೊತ್ತಾಗುತ್ತೆ ಇದು ಆಗಿದೆ ಅಂತ ಹೇಳಿ. ನೋಡಿ, ಕೆಲವೊಂದಲ್ಲಿ ಮೊಟ್ಟೆ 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 ಬರ್ತಾ ಇದೆಯಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ನೋಡಿ, ಈಗ ಕಲರ್ ಚೇಂಜ್ ಆಗಿದೆ, ಆಲ್ಮೋಸ್ಟ್ ಇದಾಗಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಹೀಗೆ ಫ್ರೈ ಮಾಡುವ. ನೋಡಿ, ಕಲರ್ ನೋಡ್ತಾ ಇದ್ದೀರಲ್ಲ, ಒಂದು ಸ್ವಲ್ಪ ಹೊತ್ತು ಒಂದು 2 ಸೆಕೆಂಡ್ ಈ ಥರ ಫ್ರೈ ಮಾಡಿ ತೆಗೆದ್ರೆ ಆಯಿತು. ಇದು ತಂಬಿಟ್ಟಿನ ಉಂಡೆ ಅಂದರೆ ಹೊರಕ್ಕಿ ಉಂಡೆ, ತುಂಬ ರುಚಿ, ಟೇಸ್ಟ್ ಕೊಡುತ್ತೆ ಇದು ತುಂಬ. ಈ ಕುಚ್ಚಲಕ್ಕಿ ಹುರಿಯುವಾಗ ಒಂಥರ ಫ್ಲೇವರ್ ಬರುತ್ತೆ, ಅದೊಂಥರ ಸಾಮಾನ್ಯವಾಗಿ ಎಲ್ಲರಿಗೂ ಇಷ್ಟ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಏನೋ ಒಂಥರ ಹೊಸ ಥರ ಫುಡ್ಡು. ನಾವೀಗ ಹೋಟೆಲ್ಗೆ ಹೋಗಿ ಅಥವಾ ಹೊರಗಡೆ ಏನೋ ಪಾನಿಪುರಿ, ಬೇಲ್ಪುರಿ, ಗೋಬಿ ಈ ಥರ ತಿನ್ನೋಕ್ಕಿಂತ ಈ ಥರ ಮನೆಯಲ್ಲೇ ಮಾಡ್ಕೊ ತಿಂದರೆ ತುಂಬ ಹೆಲ್ದಿಯಾಗಿರುತ್ತೆ. ಮತ್ತು ಕುಚ್ಚಲಕ್ಕಿ ದೇಹಕ್ಕೆ ತುಂಬ ತಂಪು.
ತುಂಬ ಒಳ್ಳೆಯದು. ಈ ಮಳೆಗಾಲದಲ್ಲಂತೂ ಮಳೆ ಬೀಳುವಾಗ ಇದನ್ನು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಸಾಮಾನ್ಯವಾಗಿ ಇದೆಲ್ಲ ಹೊಸ ಪರಿಚಯ. ಇದನ್ನೆಲ್ಲ ಕೊಟ್ಟರೆ ಸಾಮಾನ್ಯವಾಗಿ ಇಷ್ಟ ಆಗುತ್ತೆ. ಇದು ಸ್ವೀಟ್ ಇರುತ್ತೆ, ಕೊಬ್ಬರಿ ಇರುತ್ತಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇದಾಗಿದೆ. ಈಗ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು, ಆವಾಗ ನಾನು ಮುಂಚೆ ಹಾಕಿದ ಅಕ್ಕಿಯೂ ಈಗ ಆಗಿರುವ ಅಕ್ಕಿಗೂ ವ್ಯತ್ಯಾಸ ಏನಂತ ನೋಡ್ತಾರೆ. ಈ ಥರ ಮೊಟ್ಟೆ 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 ಬಂದಿದೆ ಅಲ್ಲ, ಎಲ್ಲವೂ ಕಲರ್ ಚೇಂಜ್ ಆಗಿದೆ ನೋಡಿ. ನೋಡಿ, ತೆಗೆಯುವ ಇದನ್ನು ಹೀಗೆ ಎಲ್ಲವನ್ನೂ ಇದೇ ಥರ ಮಾಡಿ ನಾವು ಹುರ್ಕೊಳ್ಬೇಕು. ಅಂದರೆ ಮೊಟ್ಟೆ ಮೊಟ್ಟೆ ಬರೋ ಥರ ಹುರ್ಕೊಳ್ಬೇಕು. ಎಲ್ಲವೂ ತೆಗೆದೊಂದು ಪ್ಲೇಟಿಗೆ ಹಾಕಿದ್ದೀನಿ ನಾನೀಗ. ನೋಡಿ, ಎಲ್ಲವೂ ಹುರಿದಾದ್ಮೇಲೆ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಬೇಕು. ಮಿಕ್ಸಿಗೆ ಹಾಕಿ ಫುಲ್ ಹಿಟ್ಟು ಮಾಡ್ಕೊಳ್ಬೇಕು. ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ಮಾಡ್ಕೊಳ್ಬೇಕು ಇದನ್ನು. ಕಡಿ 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 ಇಡಬಾರ್ದು. ತೋರಿಸ್ತೀನಿ ನೋಡಿ, ಇಷ್ಟು ಹಿಟ್ಟಾದರೆ ಸಾಕು. ಈ ಥರ ನೋಡ್ತಾ ಇದ್ದೀರಲ್ಲ, ಚಂದ ಘಮ ಬರ್ತಾ ಉಂಟು. ತುಂಬ ಖುಷಿ ಆಗ್ತಾಯಿದೆ ನನಗೆ. ನಾನು ಕೂಡ ಮಾಡದೆ ತುಂಬ ಟೈಮ್ ಆಗಿತ್ತು. ನಿಮಗೆ ತೋರಿಸುವ ಈ ಥರದೊಂದು ರೆಸಿಪಿ ಉಂಟು ಅಂತ ಹೇಳೋಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ. ನಂಗೆ ತುಂಬ ಖುಷಿ ಆಗ್ತಾಯಿದೆ ಇದನ್ನು ಮಾಡುವಾಗ. ಈಗ ನಾನಿಲ್ಲಿ ಅದನ್ನು ಉಂಡೆ ಕಲಸ್ಲಿಕ್ಕೆ ನೀರು ಬೇಕು, ಹಾಗಾಗಿ ನೀರು ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಬಿಸಿ ನೀರಲ್ಲೇ ಕಲಸಬೇಕು. ಅದನ್ನು ಬಿಸಿ ನೀರು ತಣ್ಣ ಆದಮೇಲೆ ಕಲಸಬೇಕು. ಉಂಡೆನ ಕಟ್ಟಲಿಕ್ಕೆ ಚೆನ್ನಾಗಾಗತ್ತೆ ಅದು. ಇದು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಈಗ ನೀರು ಆರಿದೆ, ಕಾದಿದ್ದ ನೀರು ಆರಿದೆ. ಈಗ ನಾವು ಒಂದು ಪಾತ್ರೆ ತೊಗೊಂಡಿದ್ದೀನಿ, ಕಾದು ಆರಿದ ನೀರನ್ನು ಹಾಕ್ತಾಯಿದ್ದೀನಿ. ಎಷ್ಟು ಬೇಕೋ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ನಿಮಗೆ ಗೊತ್ತಾಗತ್ತಲ್ಲ ಪುಡಿ ಎಷ್ಟು ಪೌಡ್ರ್ ಬಂದಿದೆ ಅಂತ, ಅಕ್ಕಿದು ಎಷ್ಟು ಪೌಡ್ರ್ ಆಯಿತು ಅಂತ ಹೇಳಿ. ಅದಕ್ಕೆ ಆಗುವಷ್ಟೇ ನೀರನ್ನು ಹಾಕ್ಕೊಂಡಿದ್ದೀನಿ ನಾನು ಅಂದಾಜಿಗೆ. ಕಾಯಿ ತುರಿನಷ್ಟು ಅಷ್ಟನ್ನು ಹಾಕ್ತಾಯಿಲ್ಲ, ಒಂದು ಕಪ್ ತೊಗೊಂಡಿದ್ದೆ ಅಷ್ಟನ್ನು ಹಾಕ್ತಾಯಿಲ್ಲ ನಾನು, ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ನಾವು ಸ್ವಲ್ಪ ಉಪ್ಪನ್ನು ಹಾಕೊಳ್ಳುವ. ಇವೆಲ್ಲವನ್ನು ಮಿಕ್ಸ್ ಮಾಡ್ಬೇಕು, ಚೆಂದ ಮಿಕ್ಸ್ ಮಾಡ್ಬೇಕು. ಹಿಟ್ಟನ್ನು ಹಾಕ್ಕೊತೀನಿ ನಾನೀಗ. ಕೆಲವೊಬ್ಬರು ಬೆಲ್ಲದ ಬದಲು ಸಕ್ಕರೆನೂ ಕೂಡ ಹಾಕ್ತಾರೆ. ಸಕ್ಕರೆನೂ ಕೂಡ ನಿಮಗೆ ಬೆಲ್ಲ ಇಷ್ಟ ಇಲ್ಲ ಅಂದವರು ಸಕ್ಕರೆ ಕೂಡ ಹಾಕ್ಬೋದು. ಆದರೆ ಬೆಲ್ಲ ಹೆಲ್ತಿಗೆ ಒಳ್ಳೆಯದಲ್ಲ. ಹಾಗಾಗಿ ನಾನು ನೋಡೀಗ ಅದರ ಹಿಟ್ಟನ್ನು ಹಾಕ್ತಾಯಿದ್ದೀನಿ ನೋಡಿ, ಕಲಿಸ್ಕೊಂಡಿದ್ದೀನಿ. ಈಗ ನಾನು ಬೆಲ್ಲ ಸ್ವಲ್ಪ ಹಾಕ್ಕೊತೀನಿ. ನಾನಿಲ್ಲಿ ತೆಳು ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ನಾನು ಸ್ವಲ್ಪ ಲೇಟಾಗಿ ಹಾಕ್ಕೊಂಡಿದ್ದೀನಿ. ಅಂದರೆ ಮುಂಚೆನೇ ಹಾಕೊಳಕ್ಕೆ ಹೋಗಿಲ್ಲ ನಾನು, ನೀರಿನ ಅಕಸ್ಮಾತ್ ಅಂಶ ಏನಾದರೂ ಜಾಸ್ತಿ ಆಗಿಬಿಟ್ರೆ ಕಷ್ಟ ಹೇಳಿ. ನೋಡಿ, ಈ ಥರ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಉಂಡೆ ಫುಲ್ ಉಂಡೆ ಕಟ್ತೀವಿ, ಉಂಡೆ ಬರುತ್ತೆ, ಅದನ್ನು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಒಡೆಯುತ್ತೆ. ಅದೇ ಥರ ಹದದಲ್ಲೇ ಇರಬೇಕದು. ಅದು ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ಹೀಗೂ ತಿನ್ಬೋದು, ಉಂಡೆ ಕಡ್ದೂ ತಿನ್ಬೋದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಂಡು ತಿನ್ಬೋದು. ಉಂಡೆ ಕಟ್ಕೊಂಡು ತಿಂದರೆ ಒಂಥರ ಚೆನ್ನಾಗಿರುತ್ತೆ. ಉಂಡೆ ಕಟ್ಟಿನೇ ಮಕ್ಳಿಗೆ ಕೊಡ್ತಾರಲ್ಲ, ಹಾಗಾಗಿ ಟೀ ಜೊತೆಗೆ, ಕಾಫಿ ಜೊತೆಗೆ, ಆಮೇಲೆ ಕಷಾಯ ಜೊತೆಗೆ ತುಂಬ ಚೆನ್ನಾಗಿರುತ್ತೆ.
ತುಂಬ ಟೇಸ್ಟಿ ಅಂತೂ, ತುಂಬ ರುಚಿ ಅಂತೂ ಮಾತ್ರ ಸಖತ್ತಾಗಿರುತ್ತೆ. ನೀವು ಸಾಮಾನ್ಯವಾಗಿ ಗೊತ್ತಿಲ್ಲದೆ ಇದ್ದರೂ ಸಹ ಇದನ್ನು ಮಾಡ್ಕೊಂಡು ತಿನ್ನಿ, ಎಷ್ಟು ರುಚಿಯಾಗಿರುತ್ತೆ ಅಂದರೆ ನೀವು ಯಾವಾಗಲೂ ಬೇಕು ಅಂತ ಬಯಸ್ತೀರ ಈ ಥರ ಫುಡ್ಡನ್ನು. ನಿಜವಾಗ್ಲೂ ಆವಾಗ ನಾವು ಚಿಕ್ಕವರಿದ್ದಾಗಲೆಲ್ಲ ನಮ್ಮ ತಾಯಿಯವ್ರು ಮಾಡಿಕೊಡ್ತಿದ್ರು ನಮಗೆ. ಆವಾಗ ನಮ್ಮ ಕಾಲದಲ್ಲೆಲ್ಲವ ಇದೇ ತಿಂಡಿ ಆಗಿತ್ತು. ಸ್ಕೂಲ್ ಬಿಟ್ಟು ಬಂದಾಗಲ್ಲವ ಈ ಥರದೇ ತಿಂಡಿಗಳನ್ನು ಮಾಡಿಕೊಡ್ತಿದ್ರು ಸಾಮಾನ್ಯವಾಗಿ ನಮ್ಮ ಅಮ್ಮ, ನಮ್ಮ ಅಜ್ಜಿ ಎಲ್ಲರೂ. ತುಂಬ ಖುಷಿ ಆಗ್ತಿತ್ತು. ನಾನೀಗ ಈಗ ಮಾಡ್ತಾಯಿದ್ದೀನಿ, ನನ್ನ ಮಕ್ಳಿಗೆ ಸಹ ನಾನು ಮಾಡಿಕೊಡ್ಬೇಕಂತ ಹೇಳಿ. ಹಾಗೆ ನಿಮಗೂ ತೋರಿಸಿದಂಗೆ ಆಗುತ್ತಲ್ಲ ಹೊಸ ರೆಸಿಪಿ ಅಂತ ಹೇಳಿ. ನೋಡಿ, ಎಲ್ಲರಿಗೂ ಸಾಮಾನ್ಯವಾಗಿ ಇಷ್ಟ ಆಗುತ್ತೆ. ಇದೇ ಥರ ಉಂಡೆ ಕಟ್ಕೊಂಡ್ರೆ ಆಯಿತು. ಎಲ್ಲವನ್ನು ಉಂಡೆ ಕಟ್ಟಿದ್ದೀನಿ ನೋಡಿ, ಇಷ್ಟು ಉಂಡೆ ಆಗಿದೆ ಈಗ. ಇದನ್ನು ಕಷಾಯ ಜೊತೆಗೆ ನಾನು ತಿಂತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಖುಷಿ ಆಗ್ತಾಯಿದೆ ನನಗೆ, ತುಂಬ ರುಚಿ ಬಂದಿದೆ ಇದು. ನೀವು ಕೂಡ ಮನೇಲಿ ಟ್ರೈ ಮಾಡಿ, ನಿಮ್ಮ ಮಕ್ಕಳಿಗೆಲ್ಲ ಕೊಡಿ, ಕಮೆಂಟ್ ಮಾಡಿ ತಿಳಿಸಿ. Thank you.